Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಕಾರ್ಯಕ್ರಮದ ವಿನ್ನರ್ hanumantha lamani ಐದು ಕೋಟಿ ಓಟು ಪಡೆದು ಜನರ ಅಭಿಮಾನ ಪ್ರೀತಿ ಸಂಪಾದಿಸಿ ವಿನ್ನರ್ ಟ್ರೋಫಿಗೆ ಮುತ್ತಿಟ್ಟು ಬಿಗ್ ಬಾಸ್ ಶೋನಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ದಕ್ಕಾಗಿ ಸಾಲು ಸಾಲು ಸಿನಿಮಾ ಅವಕಾಶಗಳು ಹನುಮಂತನನ್ನ ಹುಡುಕಿಕೊಂಡು ಬರ್ತಾನೆ ಇವೆ. ಸಿನಿಮಾದಲ್ಲಿ ಹೀರೋ ಆಗಬೇಕು, ನಟನೆ ಮಾಡಬೇಕು ಅಂತ ಅಂದ್ರೆ ಫೇಮಸ್ ಆದ್ರೆ ಸಾಕಾಗಂಗಿಲ್ಲ. ನೋಡಲು ಹೀರೋ ಕಳೆ ಇರಬೇಕು, ಪಂಚ್ ಡೈಲಾಗ್ನ ಹೊಡಿತಾ ಇರಬೇಕು, ಡ್ಯಾನ್ಸ್ ಮಾಡಬೇಕು, ಜನರ ಗಮನವನ್ನ ಸೆಳಿಬೇಕು. ಮತ್ತೆ ಡೈರೆಕ್ಟರ್ ಏನೇ ಹೇಳ್ಕೊಟ್ರು ಸಹಿತ ಅದನ್ನ ವಿನಯದಿಂದ ಬೇಗ ಅರ್ಥ ಮಾಡಿಕೊಂಡು ನಟಿಸಬೇಕು. ಸೊ ಈ ಎಲ್ಲ ಗುಣಗಳು ಹನುಮಂತನಲ್ಲಿ ಇರೋ ಕಾರಣಕ್ಕಾಗಿ ಹನುಮಂತನಿಗೆ ಡೈರೆಕ್ಟರ್ಸ್ ಕತೆ ಬರೆಯಲು ಮುಂದಾಗ್ತಾ ಇದ್ದಾರೆ. ಹನುಮಂತನನ್ನ ನಂಬಿ ದುಡ್ಡು ಹಾಕಲು ನಿರ್ಮಾಪಕರು ರೆಡಿಯಾಗಿ ನಿಂತಿದ್ದಾರೆ. ಆದ್ರೆ ಹನುಮಂತು ಮಾತ್ರ ಬಣ್ಣದ ಲೋಕಕ್ಕೆ ಕಾಲಿಡಲು ಮನಸ್ಸು ಮಾಡ್ತಿಲ್ವಂತೆ. ಯಾಕೆ ಹೀಗೆ? ಬನ್ನಿ ನೋಡ್ತಾ ಹೋಗೋಣ. ಸಿನಿಮಾ ಲೋಕಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಸ್ವಲ್ಪ ಆದ್ರೂ ಅಂದ ಇರಲೇಬೇಕು, ಚೆನ್ನಾಗಿ ಕಾಣಿಸ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಜನರು ನಿರೀಕ್ಷೆ ಮಾಡ್ತಾನೆ ಇರ್ತಾರೆ. ಹನುಮಂತ ಹೀರೋ ಆಗ್ಬಿಟ್ರೆ ಸ್ಕ್ರೀನ್ ಮೇಲೆ ಹೇಗೆ ಕಾಣ್ಬೋದು ಅನ್ನೋ ಕುತೂಹಲವು ಕೂಡ ಎಲ್ಲರಲ್ಲೂ ಕೂಡ ಇದೆ. ಹಾಗೆ ಈಗ ಫೇಮಸ್ ಆಗ್ಬಿಟ್ರೆ ಸಾಕಾಗಂಗಿಲ್ಲ, ಸ್ವಲ್ಪ ಆದ್ರೂ ಅವ್ರಿಗೆ ಆಕ್ಟಿಂಗ್ ಕೂಡ ಬರಬೇಕಾಗತ್ತೆ. ಸೊ ರೊಮ್ಯಾಂಟಿಕ್ ಆಗಿ ಕೂಡ ಇರಬೇಕಾಗತ್ತೆ, ಮತ್ತೆ ಫೈಟ್ ಮಾಡ್ಬೇಕಾಗತ್ತೆ, ಪಂಚಿಂಗ್ ಡೈಲಾಗ್ ಎಲ್ಲ ಹೊಡಿತಾ ಇರ್ಬೇಕಾಗತ್ತೆ. ಇದೆಲ್ಲ ಹನುಮಂತನಿಂದ ಸಾಧ್ಯವಾ ಅಂತ ಹೇಳಿ ಎಲ್ಲರಿಗೂ ಕೂಡ ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಈಗ ಕತೆ ಬರಿತೀನಿ, ನಾನು ದುಡ್ಡು ಹಾಕ್ತೀನಿ ಅಂತ ಹೇಳಿ ಮುಂದೆ ಬಂದಿರುವಂತ ಡೈರೆಕ್ಟರ್ ಮತ್ತೆ ನಿರ್ಮಾಪಕರು ಏನ್ ಅನ್ಕೊಂಡಿದ್ದಾರಂತಂದ್ರೆ ಹನುಮಂತನಿಂದ ಎಲ್ಲವೂ ಕೂಡ ಸಾಧ್ಯ, ಹನುಮಂತ ಮಾಡೇ ಮಾಡ್ತಾರೆ. ಸೊ ಹೀಗಾಗಿ ನಾವು ಹನುಮಂತನಿಗಾಗಿಯೇ ಕತೆ ಬರಿತೀವಿ, ಹನುಮಂತನಿಗೋಸ್ಕರ ನಾವು ದುಡ್ಡು ಹಾಕ್ತೀವಿ ಅಂತ ಹೇಳಿ ನಾಮೊಂದು ತಾಮೊಂದು ಅಂತ ಬಂದಿದ್ದಾರೆ. ಸೊ ಹೀಗಾಗಿ ಹನುಮಂತನಿಗೆ ಸಾಲು ಸಾಲು ಆಫರ್ಗಳು ಕೂಡ ಮುಂದೆ ಬಂದಿವೆ. ಹನುಮಂತು ನೋಡಲು ಸುಂದರವಾಗಿದ್ದಾರಾ ಅಂತ ಹೇಳಿ ಒಂದು ಪ್ರಶ್ನೆ ಹುಟ್ಟಬಹುದು. ಯಾಕಂತಂದ್ರೆ ಸ್ಕ್ರೀನ್ ಮೇಲೆ ಹೇಗೆ ಕಾಣಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೀಗಾಗಿ ನಾವು ಬಿಗ್ ಬಾಸ್ ಮನೆಯಲ್ಲಿ ಅವ್ರನ್ನ ನೋಡಿದ್ದೀವಿ, ಅವರು ಸ್ಕ್ರೀನ್ ಅಪಿಯರೆನ್ಸ್ ಎಷ್ಟು ಚೆನ್ನಾಗಿದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಹನುಮಂತು ಸ್ಕ್ರೀನ್ ಮೇಲೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಮತ್ತೆ ಇವರು ಜೀ ಕನ್ನಡದ ವೇದಿಕೆ ಮೇಲೂ ಕೂಡ ಅವರು ಹಾಡನ್ನ ಹೇಳುವಂತ ಸಂದರ್ಭದಲ್ಲೂ ಕೂಡ ಅವರು ವೇದಿಕೆ ಮೇಲೆ ಆ ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಒಂದು ಆಕರ್ಷಣೆ ಅಂತೂ ಇದ್ದೇ ಇದೆ ಹನುಮಂತನ ಮುಖದಲ್ಲಿ. ಮತ್ತೊಂದು ಕಡೆ ಹನುಮಂತು ಬೇರೆಯವರಂಗೆ ಒಳ್ಳೊಳ್ಳೆ ಬಟ್ಟೆಯನ್ನ ಹಾಕಿಕೊಳ್ಳೋದು, ಮತ್ತೆ ಒಳ್ಳೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು, ಮತ್ತೆ ಆಗಾಗ ಮುಖಕ್ಕೆ ಫೇಶಿಯಲ್ಲು, ಮತ್ತೆ ಮೇಂಟೆನೆನ್ಸು, ಮತ್ತೆ ಟ್ರಿಮ್ ಶೇವು ಈ ಥರದ್ದೆಲ್ಲ ಮಾಡ್ಕೊಳ್ಳುವಂಥ ಹುಡುಗ ಅಲ್ಲ ಹನುಮಂತ. ಹೆಂಗೆ ಅಂತಂದ್ರೆ ತಾನು ತನ್ನ ಹಳ್ಳಿ ಲುಕ್ಕನ್ನೇ ಅವರು ಹೆಚ್ಚು ಇಷ್ಟಪಡ್ತಾರೆ. ಮತ್ತೆ ಮತ್ತೆ ಹನುಮಂತನನ್ನ ಪ್ರೀತಿಸುವಂತ ವರ್ಗ ಇದೆಯಲ್ಲ, ಅವರು ಕೂಡ ಅಷ್ಟೇ ಹನುಮಂತನ ಆ ಲುಂಗಿ ಸ್ಟೈಲ್ ಮತ್ತೆ ಆ ಹಳ್ಳಿ ಸ್ಟೈಲನ್ನೇ ಅವರು ಇಷ್ಟಪಡ್ತಾರೆ. ಸೊ ಹೀಗಾಗಿ ಹನುಮಂತ ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಹೆಂಗಿದ್ದೀನೋ ನಾ ಹಿಂಗೆ ಇರ್ತೀನಿ, ನನ್ನಲ್ಲಿ ಏನು ಚೇಂಜಸ್ ನಾನು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಬಟ್ ಹನುಮಂತ ವೆಸ್ಟರ್ನ್ ಲುಕ್ಕಲ್ಲಿ ಹೆಂಗ್ ಕಾಣಿಸ್ಕೊಳ್ಬೋದು ಅನ್ನೋದು ಕೂಡ ಎಲ್ರಿಗೂ ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಅದಕ್ಕೆ ಉತ್ತರ ಏನು ಅಂತಂದ್ರೆ, ನೀವು ಒಂದು ರೆಸ್ಟೋರೆಂಟ್ ಟಾಸ್ಕ್ ಅನ್ನ ನೀವು ಗಮನಿಸಿರ್ತೀರ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ. ಸೊ ಆ ಸಂದರ್ಭದಲ್ಲಿ ಈ ರೆಸ್ಟೋರೆಂಟ್ಗೆ ಬರುವಂತ ಅತಿಥಿಗಳು ಸ್ವಲ್ಪ ಮಾಡಾಗೆ ಇರ್ತಾರೆ. ಯಾರು ಕೂಡ ಹಳ್ಳಿ ಕಡೆಯಿಂದ ರೆಸ್ಟೋರೆಂಟ್ ಯಾರು ಬರೋದಿಲ್ಲ. ಸೊ ಬಂದ್ರು ಕೂಡ ತುಂಬಾ ರೇರ್ ಆಗಿರ್ತಾರೆ. ಸೊ ಏನಂತಂದ್ರೆ ಈ ರೆಸ್ಟೋರೆಂಟ್ಗೆ ಬರುವಂತ ಅತಿಥಿಗಳು ಹೇಗಿರ್ತಾರೆ ನೋಡಿ, ಹಾಗೆ ಆ ರೆಸ್ಟೋರೆಂಟ್ ಟಾಸ್ಕ್ ನಲ್ಲಿ ವರ್ತನೆ ಮಾಡ್ಬೇಕಾಗಿರುತ್ತೆ. ಒಂದ್ ಒಂದ್ ಸ್ವಲ್ಪ ಹೊತ್ತು ಅವರು ಲುಂಗಿ ಮೇಲೆ ಇರ್ತಾರೆ. ತದನಂತರ ಅದ್ ಯಾಕೋ ಏನೋ ಮನಸ್ಸು ಚೇಂಜ್ ಮಾಡ್ಕೊಂಡು ಹನುಮಂತು ಹಾಫ್ ಪ್ಯಾಂಟು ಮತ್ತೆ ಒಂದು ಯೆಲ್ಲೋ ಕಲರ್ ಟೀ ಶರ್ಟ್ ಅನ್ನ ಹಾಕಿಕೊಂಡು ಬಂದ್ ನಿಂತ್ಕೊಂಡು ಕೈಯಲ್ಲಿ ಒಂದು ಜ್ಯೂಸ್ ಗ್ಲಾಸ್ ಇಟ್ಕೊಂಡು ನಿಂತ್ಕೊಂತಾರೆ ನೋಡಿ, ಅದು ತುಂಬಾ ಚೆನ್ನಾಗಿತ್ತು. ಸೊ ಆಗ್ಲೇ ಎಲ್ಲರೂ ಅಂದ್ಕೊಂಡಿದ್ರಂತ ಅನ್ಸುತ್ತೆ, ಹನುಮಂತನಿಗೆ ಸಿನಿಮಾ ಅಥವಾ ಈ ಧಾರಾವಾಹಿಗಳಲ್ಲಿ ಅವಕಾಶಗಳು ಸಿಕ್ಕೇ ಸಿಗ್ಬೋದು, ಯಾಕಂತಂದ್ರೆ ಹನುಮಂತು ನೋಡಲು ತುಂಬಾ ಚೆನ್ನಾಗಿದ್ದಾರೆ ಅಂತ ಹೇಳಿ ಎಲ್ರಿಗೂ ಒಂದು ಕ್ಷಣ ಅನ್ಸಿತ್ತದು. ಸೊ ಈಗ ಆ ಒಂದು ಮಾತು ಈಗ ನಿಜ ಆಗೋ ಕಾಲ ಬಂದಿದೆ. ಸೊ ಹೀಗಾಗಿ ಹನುಮಂತು ಎಲ್ಲಾ ಲುಕ್ಕಿನಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಅನ್ನೋದು ಪ್ರೂವ್ ಆಗಿ ಹೋಗ್ಬಿಟ್ಟಿದೆ. ಸೊ ಹೀಗಾಗಿ ಡೈರೆಕ್ಟರ್ ಮತ್ತೆ ನಿರ್ಮಾಪಕರು ಮನಸ್ಸು ಮಾಡಿದ್ದಾರೆ ಹನುಮಂತನನ್ನ ಸಿನಿಮಾದಲ್ಲಿ ಹಾಕಿಕೊಳ್ಳಬೇಕು ಅಂತ ಹೇಳಿ. ಹನುಮಂತು ಏನಾದ್ರೂ ಸಿನಿಮಾ ಮಾಡ್ಲಿಕ್ಕೆ ಹೋಗ್ಬಿಟ್ರೆ ಹನುಮಂತನಿಗೆ ಆಕ್ಟಿಂಗ್ ಬರುತ್ತಾ ಅಂತ ಹೇಳಿ ಈ ಪ್ರಶ್ನೆ ಬರ್ಬೋದು. ಈಗ ಸಿನಿಮಾ ಮಾಡಬೇಕು ಅಂತ ಅಂದ್ರೆ ಮೇನ್ ಬೇಕಾಗಿರೋದೇನು ಅಂತಂದ್ರೆ ನಟನೆ ಮಾಡಬೇಕು. ಒಬ್ಬ ಒಳ್ಳೆ ಕಲಾವಿದ ಆಗ್ಬೇಕು ಅಂತಂದ್ರೆ ಅವ್ರಿಗೆ ಕಲಾ ಸರಸ್ವತಿ ಒಲಿಬೇಕು, ಮತ್ತೆ ಒಂದೊಳ್ಳೆ ನಟನೆ ಕೂಡ ಗೊತ್ತಿರಬೇಕು. ಅದು ಹನುಮಂತನಿಗೆ ಗೊತ್ತಾ ಅಂತ ಹೇಳಿ ಈ ಪ್ರಶ್ನೆ ಬಂದಾಗ ಹನುಮಂತನ್ಗೆ ಹೇಳಿಕೊಟ್ರೆ ಹನುಮಂತ ನಟನೆ ಮಾಡೇ ಮಾಡ್ತಾರೆ. ಇದೆಲ್ಲಿ ಪ್ರೂವ್ ಆಯಿತು ಅಂತಂದ್ರೆ ಈ ಜೀ ಕನ್ನಡದ ವಾಹಿನಿಯಲ್ಲಿ ಬರುವಂತಹ ಒಂದಿಷ್ಟು ಕಾರ್ಯಕ್ರಮಗಳಲ್ಲಿ ಹನುಮಂತ ಸ್ಕಿಟ್ಗಳನ್ನು ಕೂಡ ಮಾಡಿದ್ದಾರೆ. ಸ್ಕಿಟ್ನಲ್ಲಿ ಒಂದಿಷ್ಟು ಪಾತ್ರಗಳಿಗೆ ಅವರು ಬಣ್ಣ ಹಚ್ಚಿದ್ದಾರೆ, ಚೆನ್ನಾಗಿ ಅವರು ಆಕ್ಟಿಂಗ್ ಕೂಡ ಮಾಡಿದ್ದಾರೆ. ಸೊ ಹನುಮಂತನಿಗೆ ಇನ್ನೂ ಚೆನ್ನಾಗಿ ಏನಾದರೂ ಆಕ್ಟಿಂಗ್ ಕ್ಲಾಸ್ಗಳಲ್ಲಿ ಏನಾದರೂ ಸೇರಿಸಿ ಅವ್ರಿಗೆ ಒಳ್ಳೆ ಆಕ್ಟಿಂಗ್ ಹೇಳ್ಕೊಟ್ರೆ ಅವರು ತುಂಬ ಚೆನ್ನಾಗಿ ಆಕ್ಟಿಂಗ್ ಕಲಿತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ನೀವು ಏನೇ ಹೇಳ್ಕೊಡಿ ಅವರು ತುಂಬ ವಿನಯದಿಂದ ಅರ್ಥ ಮಾಡ್ಕೊಳ್ತಾರೆ, ತುಂಬ ಚೆನ್ನಾಗಿ ಅದನ್ನು ರೂಢಿ ಮಾಡ್ಕೊಳ್ತಾರೆ, ಕಲ್ತ್ಕೊಳ್ತಾರೆ. ಸೊ ಅಂತಹ ಚಾಕಚಕ್ಯತೆ ಹನುಮಂತನಲ್ಲಿದೆ. ಸೊ ಹೀಗಾಗಿ ಡೈರೆಕ್ಟರ್ಗಳು ಹನುಮಂತನ್ಗೆ ಬೇಗ ಆಕ್ಟಿಂಗ್ ಕಲಿಸ್ಬೋದು ಅನ್ನೋ ಒಂದು ಧೈರ್ಯವನ್ನ ಮಾಡಿದ್ದಾರೆ. ಇನ್ನೊಂದು ಕಡೆ ಹನುಮಂತನಿಗೆ ಡ್ಯಾನ್ಸ್ ಬರುತ್ತಾ? ಹೌದು, ಹನುಮಂತನಿಗೆ ಡ್ಯಾನ್ಸ್ ಬರುತ್ತೆ. ನೀವು ಗೌತಮಿ ಮತ್ತೆ ಹನುಮಂತನ ಡ್ಯಾನ್ಸ್ ನೀವು ನೋಡಿರ್ತೀರಾ. ಚುಟು ಚುಟು ಹಾಡಿಗೆ ಹನುಮಂತನೇ ಕೊರಿಯೋಗ್ರಾಫ್ ಮಾಡಿದ್ದಂತೆ. ಗೌತಮಿ ಹನುಮಂತ ಹೇಳ್ಕೊಟ್ಟಿರುವಂತ ಸ್ಟೆಪ್ಗಳಿಗೆ ಅವರು ಸ್ಟೆಪ್ ಹಾಕಿರೋದಂತೆ. ಸೊ ಅರ್ಥ ಮಾಡ್ಕೊಳ್ಳಿ, ಹನುಮಂತ ಗೌತಮಿಗೆ ಡ್ಯಾನ್ಸ್ ಕಲ್ಸ್ಕೊಟ್ಟಿರೋದಂತೆ ಆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ. ಸೊ ಅಷ್ಟು ಚೆನ್ನಾಗಿ ಹನುಮಂತನಿಗೆ ಕೊರಿಯೋಗ್ರಫಿ ಮಾಡಕ್ ಬರುತ್ತೆ ಅಂತಂದ್ರೆ ಇನ್ ಡ್ಯಾನ್ಸ್ ಬರಲ್ವಾ? ತುಂಬಾ ಚೆನ್ನಾಗಿ ಹನುಮಂತ ಡ್ಯಾನ್ಸ್ ಮಾಡ್ತಾರೆ. ಆ ಒಂದು ಡ್ಯಾನ್ಸ್ ನ ನೀವು ನೋಡಿರ್ತೀರಾ, ಆ ಡ್ಯಾನ್ಸ್ ಅಲ್ಲಿ ಪ್ರೂವ್ ಆಗೋಯ್ತು ಹನುಮಂತ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ. ಬೇಸಿಕ್ ಒಂದ್ ಸ್ವಲ್ಪ ಡ್ಯಾನ್ಸ್ ಬರುತ್ತೆ ಅಂತಂದ್ರೆ ಹೌದು, ಹನುಮಂತನಿಗೆ ಡ್ಯಾನ್ಸ್ ಬರುತ್ತೆ. ಅದರಲ್ಲಿ ತುಂಬಾ ಚೆನ್ನಾಗಿ ಅವರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟೇಜ್ ಎಫರ್ಟ್ ಅಂತೂ ಹಾಕ್ತಾರೆ. ಇನ್ನೊಂದು ಕಡೆ ರೊಮ್ಯಾಂಟಿಕ್ ಅಂತ ಕೇಳಿದ್ರೆ ಆಬ್ವಿಯಸ್ಲಿ ಹನುಮಂತು ರೊಮ್ಯಾಂಟಿಕ್. ಹೇಗೆ ಅಂತಂದ್ರೆ ಅಂತಹ ದೊಡ್ಡ ವೇದಿಕೆ bigg boss ಮನೆ ಒಳಗಡೆ ಮತ್ತೆ ಕಿಚ್ಚ ಸುದೀಪ್ ಅವರ ಪಂಚಾಯಿತಿ ಒಳಗಡೆ ತನ್ನ ಹುಡುಗಿಯ ಬಗ್ಗೆ ಅವರು ವರ್ಣನೆ ಮಾಡಿದ್ದು, ಹಾಡಿನ ಮೂಲಕ ಯಾವುದಕ್ಕೂ ಕೂಡ ನಾಚಿಕೆ ಪಡದೆ ಹನುಮಂತ ತನ್ನ ಹುಡುಗಿಯನ್ನ ವರ್ಣಿಸಿದ್ದು, ಮತ್ತೆ ನನ್ನ ಹುಡುಗಿ ಹಿಂಗಿಂಗ ಅದಾಳ ಹಂಗಂಗ ಅದಾಳ ಚಿತ್ರ ಬರೀರಿ ಅಂತ ಹೇಳಿ ಗೌತಮಿಗೆ ಗೈಡ್ ಮಾಡಿರೋದು. ಸೊ ಅದೆಲ್ಲವನ್ನ ನೋಡ್ತಾ ಇದ್ರೆ ಹನುಮಂತ ರೊಮ್ಯಾಂಟಿಕ್ ಆಗಿದ್ದಾರೆ ಅಂತ ಹೇಳಿ. ಹನುಮಂತು ಫೈಟ್ ಮಾಡ್ತಾರಾ ಅಂತ ಕೇಳಿದ್ರೆ bigg boss ಮನೆಯಲ್ಲಿ ಅದ್ಯಾವುದು ಕೂಡ ಪ್ರೂವ್ ಆಗಿಲ್ಲ ಫೈಟ್ ಬಗ್ಗೆ, ಮತ್ತೆ ತುಂಬಾ ಅಗ್ರೆಸಿವ್ ಆಗಿ ಮಾತನಾಡುವಂಥದ್ದು. ಬಟ್ ಏನಂತಂದ್ರೆ ಹನುಮಂತ ನಯವಾಗಿಯೇ ಎಲ್ಲ ವಿಚಾರಗಳನ್ನ ಅವರು ತೆಗೆದುಕೊಂಡು ಹೋಗ್ತಾರೆ. ಅತಿರೇಕವಾಗಿ ಜಗಳ ಮಾಡೋದು, ವಾದ ಮಾಡೋದು, ಕಣ್ಣೀರಿಡೋದು, ಈ ತರದ ಎಮೋಷನಲ್ ಆಗಿ ಮಾಡುವಂತ ಹುಡುಗ ಅಲ್ಲ. ಸೊ ಆ ಒಂದು ಸಿಚುವೇಶನ್ಗೆ ಏನಾದರೂ ಹೇಳ್ಕೊಟ್ರೆ ಮಾಡಬಹುದೇನೋ. ಬಟ್ ಹಲವು ಸಿನಿಮಾಗಳಲ್ಲಿ ಈ ಒಂದು ಸ್ಟಂಟ್ ಮಾಡೋದು ಮತ್ತೆ ಫೈಟ್ ಮಾಡೋದು ಇದು ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಕತೆ ಹೇಗಿರುತ್ತೆ ಮತ್ತೆ ಆ ಹೀರೋ ಆ ಒಂದು ಕತೆಗೆ ಎಷ್ಟು ಅವರು ಎಫರ್ಟ್ ಹಾಕಿರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದಿಷ್ಟು ಸಿನಿಮಾಗಳನ್ನ ನೀವು ನೋಡೇ ಇರ್ತೀರಾ, ಫೈಟೇ ಇರೋದಿಲ್ಲ. ಸೊ ಆಗಿ ಹಾಗಿದ್ರೂ ಸಹಿತ ಆ ಸಿನಿಮಾಗಳು ಓಡಿರೋ ರೆಕಾರ್ಡ್ಗಳು ಕೂಡ ಇದೆ. ಸೊ ಹನುಮಂತನಿಗೆ ಫೈಟು ಬರುತ್ತೋ ಏನಿಲ್ಲೋ ಗೊತ್ತಿಲ್ಲ, ಬಟ್ ಹೇಳ್ಕೊಟ್ರೆ ತುಂಬಾ ಚೆನ್ನಾಗಿ ಅವ್ರು ಕಲಿತಾರೆ. ಅದ್ರ ಬಗ್ಗೆ ಕೂಡ ನಂಬಿಕೆ ಇದೆ ನಮ್ಮ ಡೈರೆಕ್ಟರ್ಸ್ಗಳಿಗೆ. ಇಷ್ಟೆಲ್ಲ ಗುಣಗಳನ್ನ ಆಧರಿಸಿ ನಿರ್ಮಾಪಕರು ಮತ್ತೆ ಡೈರೆಕ್ಟರ್ಗಳು ಹನುಮಂತನನ್ನ ಸಿನಿಮಾದಲ್ಲಿ ಹಾಕಿಕೊಂಡು ಒಂದೊಳ್ಳೆ ಕಥೆಯನ್ನ ಮಾಡಬೇಕು ಅಂತ ಹೇಳಿ ಮುಂದೆ ಬಂದಿದ್ದಾರಲ್ಲ, ಎಂತಹ ಕಥೆಗಳನ್ನ ಮಾಡಬಹುದು, ಎಂತಹ ಕಥೆಗಳನ್ನ ಹೆಣಿಬಹುದು ಅಂತ ಹೇಳಿ ಒಂದಿಷ್ಟು ಪ್ರಶ್ನೆಗಳು ಆಬ್ವಿಯಸ್ಲಿ ಇರುತ್ತೆ. ಹನುಮಂತನನ್ನ ಇಷ್ಟಪಡುವಂತ ಜನ ಹೇಗೆ ಅಂತಂದ್ರೆ ಹನುಮಂತನ ಹಳ್ಳಿ ಲುಕ್ಕು ಮತ್ತೆ ಆ ಹಳ್ಳಿ ಸ್ಟೈಲು ಮತ್ತೆ ಆ ಮುಗ್ಧ ಮಾತು, ಇದನ್ನೇ ಜನ ಅವರನ್ನ ಇಷ್ಟಪಟ್ಟು ಐದು ಕೋಟಿ ಓಟ್ ಮಾಡಿ ಬಿಗ್ ಬಾಸ್ನ ಟ್ರೋಫಿ ಗೆಲ್ಲುವಂತೆ ಮಾಡಿದ್ರು. ಅರ್ಥ ಮಾಡ್ಕೊಳ್ಳಿ, ಈಗ ಅವ್ರಿಗೆ ಮಾಡರ್ನ್ ಲುಕ್ನಲ್ಲಿ ತೋರಿಸಿದ್ರೆ ಚೆನ್ನಾಗಿ ಕಾಣ್ತಾರೆ ಹನುಮಂತ, ಬಟ್ ಅವ್ರಿಗೆ ಒಪ್ಪುವಂತ ಕತೆ ಯಾವುದು ಅಂತಂದ್ರೆ ಆ ಹಳ್ಳಿ ಸ್ಟೈಲಿನ ಕತೆಗಳೇ ಒಪ್ಪುತ್ತೆ. ಸೊ ಹೀಗಾಗಿ ಡೈರೆಕ್ಟರ್ಗಳು ಹನುಮಂತನಿಗೆ ಹೋಲುವಂತಹ, ಹನುಮಂತನ ಮ್ಯಾನರಿಸಮ್ಗೆ ತಕ್ಕಂತಹ ಕತೆಗಳನ್ನ ಬರೀತೀವಿ ಅಂತ ಹೇಳಿ ಈಗ ಡೈರೆಕ್ಟರ್ಗಳು ಮುಂದೆ ಬಂದಿದ್ದಾರೆ. ಇನ್ನೊಂದು ಕನ್ನಡ ಇಂಡಸ್ಟ್ರಿ ಮೇಲೆ ಒಂದು ಆರೋಪ ಇದೆ. ಏನು ಅಂತ ಅಂದ್ರೆ ಕರ್ನಾಟಕದ ಎಲ್ಲಾ ಭಾಗಗಳಿಂದಲೂ ಕೂಡ ಕಲಾವಿದರಿಗೆ ಗೌರವವನ್ನು ಕೊಟ್ಟು, ಕಲಾವಿದರಿಗೆ ಒಂದು ಅವಕಾಶಗಳನ್ನ ಕೊಟ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಹ್ವಾನವನ್ನ ಕೊಡ್ತಾರೆ, ಅವ್ರಿಗೆ ಅವಕಾಶಗಳನ್ನ ಕೊಡ್ತಾರೆ. ಆದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಂದಿರುವಂತಹ ಆ ಕಲಾವಿದರಿಗೆ ಅಷ್ಟಾಗಿ ಮನ್ನಣೆ ಸಿಕ್ಕಿಲ್ಲ, ಗೌರವ ಸಿಕ್ಕಿಲ್ಲ, ಅವ್ರಿಗೆ ಒಳ್ಳೊಳ್ಳೆ ಕತೆಗಳು ಸಿಕ್ಕಿಲ್ಲ, ಮತ್ತೆ ಅವ್ರಿಗೆ ಸಿನಿಮಾದಲ್ಲಿ ಹೆಚ್ಚು ಅವಕಾಶಗಳನ್ನ ಕೊಡೋದೇ ಇಲ್ಲ ಅನ್ನೋ ಒಂದು ಆರೋಪ ಕೂಡ ಇದೆ. ಸೊ ಅದನ್ನ ತಳ್ಳಿ ಹಾಕಬೇಕು ಅಂತ ಹೇಳಿ ಹನುಮಂತನಿಗೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟು ಹನುಮಂತನನ್ನ ಹೀರೋ ಮಾಡಿಬಿಟ್ರೆ ಈ ಒಂದು ಆರೋಪವನ್ನ ಅವ್ರ ಮೇಲೆ ಏನು ಇಂಡಸ್ಟ್ರಿ ಮೇಲೆ ಇದೆಯಲ್ಲ ಅದನ್ನ ತಳ್ಳಿ ಹಾಕ್ಬೋದು ಅನ್ನೋದು ಕೂಡ ಇದೆ. ಸೊ ಹೀಗಾಗಿ ಹನುಮಂತನಿಗೆ ಈ ಅವಕಾಶವನ್ನ ಕೊಟ್ಟು ಹನುಮಂತನನ್ನ ಹೀರೋ ಮಾಡಿದ್ರೆ ನಾವು ಎಲ್ಲಾ ಭಾಗದ ಕಲಾವಿದರಿಗೂ ಕೂಡ ಗೌರವ ಕೊಡ್ತೀವಿ, ಎಲ್ರಿಗೂ ಕೂಡ ಅವಕಾಶ ಕೊಡ್ತೀವಿ ಅನ್ನೋದನ್ನ ಪ್ರೂವ್ ಮಾಡೋ ಒಂದು ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಆದ್ರೆ ಹನುಮಂತು ಯಾಕೆ ಇಂತಹ ದೊಡ್ಡ ಸಿನಿಮಾ ಬಂದ್ರೆ ಯಾಕೆ ಅವರು ತಳ್ಳಿ ಹಾಕ್ತಿದ್ದಾರೆ? ಹನುಮಂತನ್ ಯಾಕೆ ಇಷ್ಟ ಆಗ್ತಾ ಇಲ್ಲ ಸಿನಿಮಾ ಇಂಡಸ್ಟ್ರಿ? ಬಣ್ಣ ಹಚ್ಕೊಂಡು ನಟನೆ ಮಾಡ್ಲಿಕ್ಕೆ hanumantha lamani ನೋ ಅಂತ ಇರೋದು ಯಾಕೆ? ಬನ್ನಿ ನೋಡ್ತಾ ಹೋಗೋಣ. ಇಷ್ಟೆಲ್ಲ ಅವಕಾಶಗಳು ಹನುಮಂತನನ್ನ ಅರಸಿ ಹುಡುಕಿಕೊಂಡು ಹನುಮಂತ ನೀವೇ ಹೀರೋ ಆಗ್ಬೇಕು, ನಿಮ್ಮನ್ನ ಹಾಕೊಂಡು ನಾವು ಸಿನಿಮಾ ಮಾಡ್ತೀವಿ, ನಿಮಗೋಸ್ಕರನೇ ಒಂದು ಕತೆ ಬರಿತೀವಿ ಅಂತ ಹೇಳಿ ಸಿನಿಮಾ ಡೈರೆಕ್ಟರ್ಗಳು ಮತ್ತೆ ನಿರ್ಮಾಪಕರು ಹನುಮಂತನಿಗೆ ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ರು ಸಹಿತ ಹನುಮಂತ ಈ ಎಲ್ಲ ಅವಕಾಶಗಳನ್ನ ಬೇಡ ಅಂತ ಇದ್ದಾರೆ. ಯಾಕೆ ಅಂತ ಕೇಳಿದ್ರೆ ಹನುಮಂತ ಅವ್ರಿಗೆಲ್ಲ ಕೊಟ್ಟಿರೋ ಉತ್ತರ ಏನು ಅಂತಂದ್ರೆ, ಸದ್ಯಕ್ಕೆ ನಾನು ಮದುವೆ ಆಗ್ಬೇಕು, ಆರಾಮಾಗಿರ್ಬೇಕು, ಮತ್ ಜೊತೆಗೆ ನಮ್ಮೂರಾಗ ನಾನು ಆರಾಮಾಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಅದಕ್ಕೂ ಕೂಡ ಒಂದು ಕಾರಣ ಇದೆ. ಹನುಮಂತ ಮೂಲತಃ ಸಿಂಗರ್ ಆಗಿದ್ದಾರೆ. ಹನುಮಂತ ಕುರಿ ಕಾಯ್ಕೊಂಡು ಆಂಜನೇಯನ ದೇವಸ್ಥಾನದಲ್ಲಿ ಭಜನಿ ಹಾಡುಗಳನ್ನ ಹಾಡ್ತಾನೆ ಅವರು ಈ ಹಾಡನ್ನ ಹೇಳುವುದೇ ಕರಗತ ಮಾಡಿಕೊಂಡು ಇವತ್ತು ತಾವು ಹಾಡಿನ ಮೂಲಕವೇ ಇಲ್ಲಿವರೆಗೂ ಕೂಡ ಒಂದು ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಈ ಬಣ್ಣದ ಲೋಕದ ಬಗ್ಗೆ ಅವ್ರಿಗೆ ಅಷ್ಟಾಗಿ ಪರಿಚಯ ಇಲ್ಲ. ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ hanumantha lamani ಪಾರ್ಟಿಸಿಪೇಟ್ ಮಾಡಿದ್ದಾರೆ ಮತ್ತೆ ವಿನ್ನರ್ ಆಗಿದ್ದಾರೆ. ಅದರ ಜೊತೆಗೆ ಈ ಜೀ ಕನ್ನಡದ ವಾಹಿನಿಯಲ್ಲೂ ಕೂಡ ಅವರು ಹಾಡುಗಳನ್ನ ಹೇಳಿ ಫೇಮಸ್ ಆದ್ರು, ಮತ್ತೆ ಸ್ಕಿಟ್ಗಳನ್ನು ಕೂಡ ಮಾಡಿ ಒಂದಷ್ಟು ಪಾತ್ರಗಳಿಗೆ ಬಣ್ಣವನ್ನು ಕೂಡ ಹಚ್ಚಿದ್ದಾರೆ. ಇಲ್ಲಿವರೆಗೂ ಜನರಿಗೆ ಮನರಂಜನೆಯನ್ನ ಕೊಟ್ಟಿದ್ದಾರೆ, ನಗ್ಸಿದ್ದಾರೆ, ಜೊತೆಗೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಎಲ್ಲವನ್ನು ಮಾಡಿರುವಂತಹ ಹನುಮಂತ ಲಮಾನಿಗೆ ಸಿನಿಮಾದಲ್ಲಿ ಅವಕಾಶ ಬಂದಾಗ ಸಿನಿಮಾವನ್ನ ಬೇಡ ಅಂತ ಇರೋದು ಯಾಕೆ ಅಂತ ಕೇಳಿದ್ರೆ, ಮೂಲತಃ ಹಾಡುಗಾರನಾಗಿರುವಂತಹ ಹನುಮಂತನಿಗೆ ಹಾಡು ಹೇಳೋದ್ರಲ್ಲಿ ಏನಾದ್ರೂ ಅವಕಾಶ ಕೊಡ್ತೀನಿ ಅಂತ ಅಂದ್ರೆ ನಾನು ಯಾವಾಗ್ಲೂ ಕೂಡ ರೆಡಿ ಆಗಿದ್ದೀನಿ, ನಾನು ನನ್ನ ಐಡೆಂಟಿಟಿ ಕ್ರಿಯೇಟ್ ಆಗಿದ್ದೆ ಹಾಡು ಹೇಳೋ ಮೂಲಕ, ಸೊ ನನ್ನ ಐಡೆಂಟಿಟಿನ ಉಳಿಸ್ಕೊಂತೀನಿ, ನಾನೊಬ್ಬ ಸಿಂಗರ್ ಆಗೇ ಇರ್ತೀನಿ, ನಾನು ಹಾಡೇ ಹೇಳ್ತೀನಿ, ಸಿನಿಮಾದಲ್ಲಿ ಏನಾದರೂ ಹಾಡು ಹೇಳಬೇಕಾ ಕೇಳಿ ನಾನು ಹಾಡು ಹೇಳ್ತೀನಿ, ಹಾಡಿನಲ್ಲಿ ಅವಕಾಶ ಕೊಡಿ ಅಂತ ಹೇಳಿ ಹನುಮಂತ ಲಮಾನಿಯವರು ಕೇಳ್ತಾ ಇದ್ದಾರೆ. ಹನುಮಂತ ಲಮಾನಿಗೆ ಐದು ಕೋಟಿ ಓಟು ಬಂದಿರೋ ಕಾರಣಕ್ಕಾಗಿ ಸೊ ಜನ ಅವ್ರ ಮೇಲೆ ಇಷ್ಟೆಲ್ಲ ಪ್ರೀತಿನ ಇಟ್ಕೊಂಡಿದ್ದಾರೆ ಅಂತಂದ್ರೆ ಇವರು ಹೀರೋ ಆಗಿ ಮಿಂಚಿದ್ರೆ ಸ್ಕ್ರೀನ್ ಮೇಲೆ ಜನ ಇವರನ್ನ ಇಷ್ಟಪಡ್ತಾರೆ, ಆ ಸಿನಿಮಾಗಳು ಹಿಟ್ ಆಗುತ್ತೆ ಅನ್ನೋದು ಇಲ್ಲಿ ಡೈರೆಕ್ಟರ್ ಮತ್ತೆ ನಿರ್ಮಾಪಕರ ನಿರೀಕ್ಷೆಗಳು ಆಗಿವೆ, ಕನಸಾಗಿವೆ. ಆದರೆ ಹನುಮಂತನಿಗೆ ಆ ಒಂದು ಜಗತ್ತು ಇಷ್ಟ ಇಲ್ಲ. ಆದರೆ ನಾನು ಹಾಡೇ ಹೇಳ್ಕೊಂಡಿರ್ತೀನಿ, ನಾನು ಹಾಡೇ ಹೇಳ್ತೀನಿ ಅಂತ ಹೇಳಿ ಹನುಮಂತ ಅವರು ಹೇಳ್ತಾ ಇದ್ದಾರೆ. ಬಟ್ ಇನ್ನೊಂದು ವಿಚಾರ ನೀವು ಅರ್ಥ ಮಾಡ್ಕೊಳ್ಬೇಕು, ಯಾವಾಗ್ಲೂ ಕೂಡ ಹನುಮಂತ ದೂರ ದೃಷ್ಟಿಕೋನ ಇರುವಂತ ಹುಡುಗ. ಏನು ಅಂತಂದ್ರೆ ಈ ಕ್ಷಣಕ್ಕೆ ಬಂದಿರೋ ಸುಖಗಳನ್ನ ಅನುಭವಿಸಿ ನಾನು ಈಗ ಚೆನ್ನಾಗಿ ಇದ್ಬಿಡ್ತೀನಿ ಅನ್ನೋ ಲೆಕ್ಕದಲ್ಲಿ ಹನುಮಂತ ಅಲ್ಲ. ಸಿನಿಮಾ ಇಂಡಸ್ಟ್ರಿಗೆ ಹೋದ ನಂತರ ಈಗ ಯಾರೆಲ್ಲ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ ನೋಡಿ, ಸೊ ಆ ಅವಕಾಶಗಳನ್ನ ಅವರು ಉಪಯೋಗಿಸ್ಕೊಂಡು ಸಿನಿಮಾ ಮಾಡಿದ್ರು ಅಂತಾನೆ ಅಂದ್ಕೊಳ್ಳಿ. ತದನಂತರ ಅವ್ರಿಗೆ ಮುಂದೆ ಅವಕಾಶಗಳು ಸಿಗ್ಲಿಲ್ಲ ಅಂತ ಅಂದ್ರೆ, ಮಾಡಿರುವಂಥ ಸಿನಿಮಾಗಳು ಹಿಟ್ ಆಗದೆ ಫ್ಲಾಪ್ ಆಗ್ಬಿಟ್ರೆ ಆಗ ಮುಂದಿನ ಕರಿಯರ್ ಭವಿಷ್ಯ ಏನು? ಯಾಕೆ ಅಂತಂದ್ರೆ ಮುಂದೆ ಏನು ಜೀವನ ಅನ್ನೋದು ಹನುಮಂತನ ಒಂದಿಷ್ಟು ಪ್ರಶ್ನೆಗಳಾಗಿವೆ. ಒಂದು ಉದಾಹರಣೆನ ನಾವು ನೋಡೋದಾದ್ರೆ, ನೀವು ಹಳ್ಳಿ ಹೈದ ಪ್ಯಾಟೆಗೆ ಬಂದ ಅನ್ನೋ ಒಂದು ರಿಯಾಲಿಟಿ ಶೋನಲ್ಲಿ ರಾಜೇಶ್ ಎಂಬಂತ ಹುಡುಗನ ನೀವು ಗಮನಿಸಿರ್ತೀರಾ. ಆ ಹುಡುಗ ಹಳ್ಳಿ ಹುಡುಗನೇ ಆಗಿರ್ತಾನೆ, ತುಂಬಾ ಫೇಮಸ್ ಆಗ್ತಾನೆ, ಮತ್ತೆ ಆ ಒಂದು ರಿಯಾಲಿಟಿ ಶೋನ ವಿನ್ನರ್ ಕೂಡ ಆಗಿರ್ತಾನೆ. ಸೊ ಹೀಗಾಗಿ ಆತನಿಗೂ ಕೂಡ ಸಿನಿಮಾಗಳ ಅವಕಾಶಗಳು ಬರ್ತಾ ಇರತ್ತೆ, ಸಿನಿಮಾ ಇಂಡಸ್ಟ್ರಿ ಕೈಬೀಸಿ ಕರೀತಾ ಇರತ್ತೆ. ಸೊ ಅದಕ್ಕೆ ಆಕರ್ಷಣೆಗೆ ಒಳಗಾಗಿ ಆ ರಾಜೇಶ್ ಎಂಬಾತ ಹುಡುಗ ಅವರು ಆಕ್ಟಿಂಗ್ ಕೂಡ ಇಳಿತಾರೆ. ತದನಂತರ ಆ ಒಂದು ಸಿನಿಮಾ ಕಂಪ್ಲೀಟ್ ಕೂಡ ಆಗದೆ ಮತ್ತೆ ಅದು ಫ್ಲಾಪ್ ಕೂಡ ಆಗುತ್ತೆ. ತದನಂತರ ಒಂದಿಷ್ಟು ಸಮಸ್ಯೆಗಳು ಎದುರಾದ ನಂತರ ಅವರು ಸೂಸೈಡ್ ಮಾಡ್ಕೊಂಡಿದ್ದು ಕೂಡ ಇದೆ. ಸೊ ಇದೆಲ್ಲವನ್ನ ನೋಡಿದಾಗ ಹನುಮಂತ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರವೇ ಸರಿಯಾಗಿದೆ. ಸೊ ಹೀಗಾಗಿ ಹನುಮಂತನ ಐಡೆಂಟಿಟಿ ಏನಿದೆ, ಹಾಡು ಹೇಳುವ ಮೂಲಕ ಹನುಮಂತ ಇಲ್ಲಿವರೆಗೂ ಕೂಡ ಗುರುತಿಸ್ಕೊಂಡಿದ್ದಾರೆ, ಫೇಮಸ್ ಆಗಿದ್ದಾರೆ. ಅವ್ರಿಗೆ ಸಿಂಗಿಂಗ್ ನಲ್ಲೇ ಏನಾದ್ರೂ ಅವಕಾಶಗಳು ಸಿಗ್ತಾ ಹೋದ್ರೆ ಹನುಮಂತನು ಕೂಡ ಒಂದೊಳ್ಳೆ ಸಿಂಗರ್ ಆಗ್ತಾರೆ. ತುಂಬಾ ಚೆನ್ನಾಗಿ ಹಾಡುಗಳನ್ನ ಹೇಳ್ತಾ ಜನರನ್ನ ರಂಜಿಸ್ತಾರೆ, ಮತ್ತೆ ಅವರ ಫ್ಯಾಮಿಲಿಗೂ ಕೂಡ ಒಳ್ಳೇದಾಗತ್ತೆ ಇಷ್ಟೇ. ಬಟ್ ಅವರು ಎಫರ್ಟ್ ಹಾಕ್ಬೇಕಾಗತ್ತೆ ಈ ಸಿನಿಮಾ ಇಂಡಸ್ಟ್ರಿಗೆ ಹೋದ್ರೆ. ಸೊ ಇದೆಲ್ಲವನ್ನ ಯೋಚನೆ ಮಾಡುವಂತ hanumantha lamani ಅವರು ಹೀಗಾಗಿ ಸಿನಿಮಾ ಇಂಡಸ್ಟ್ರಿಗೆ ಹೋಗೋದಿಲ್ಲ, ಬಣ್ಣ ಹಚ್ಚಿ ನಟನೆ ಮಾಡೋದಿಲ್ಲ ಅಂತ ಹೇಳಿ ಬಂದಿರುವಂತ ಅವಕಾಶಗಳನ್ನ ತಳ್ಳಿ ಹಾಕ್ತಾ ಇದ್ದಾರೆ. ಬಟ್ ಅವ್ರಿಗೆ ಹೇಳ್ತಾ ಇದ್ದಾರೆ ಅವರು, ನೀವು ಸಿನಿಮಾ ಮಾಡಿ ಇಲ್ಲ ಅನ್ನೋದಿಲ್ಲ, ಆದ್ರೆ ಆ ಸಿನಿಮಾಗಳಲ್ಲಿ ಹಾಡಿನ ಅವಕಾಶವನ್ನ ನನಗೆ ಕೊಟ್ರೆ ತುಂಬಾ ಒಳ್ಳೇದಾಗತ್ತೆ, ನನ್ನ ಐಡೆಂಟಿಟಿ ಕ್ರಿಯೇಟ್ ಆಗಿದ್ದೆ ಹಾಡು, ಸೊ ಹೀಗಾಗಿ ನಾನು ಹಾಡು ಹೇಳ್ಕೊಂಡೇ ಇದ್ದು ಬಿಡ್ತೀನಿ, ನಾನು ಸಿಂಗರ್ ಆಗಿ ಇದ್ದು ಬಿಡ್ತೀನಿ, ನಾನು ಆಕ್ಟಿಂಗ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಒಟ್ಟಿನಲ್ಲಿ ಹೇಳೋದಾದ್ರೆ ಹನುಮಂತ ಒಬ್ಬ ಸಿಂಗರ್ ಆಗಿರೋ ಕಾರಣಕ್ಕಾಗಿ ಅವ್ರು ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ ನೋಡಿ. ಅವ್ರಿಗೆ ಇನ್ನಷ್ಟು ಟ್ಯೂನ್ ಅಪ್ ಮಾಡಿದ್ರೆ ಹನುಮಂತ ಇನ್ನೂ ಒಬ್ಬ ಅದ್ಭುತ ಸಿಂಗರ್ ಆಗೇ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಕರ್ನಾಟಕದ ಜನರದ್ದಾಗಿದೆ. ಸೊ ಹೀಗಾಗಿ ಇಂಡಸ್ಟ್ರಿ ಅವರನ್ನ ಉಪಯೋಗಿಸ್ಕೊಳ್ಳಲಿ. ಹೇಗೆ ಅಂತಂದ್ರೆ ಒಬ್ಬ ಸಿಂಗರ್ ಆಗಿ ಹಾಡಿನ ಅವಕಾಶಗಳನ್ನ ಕೊಡುವ ಮೂಲಕ ಹನುಮಂತನನ್ನ ಉಪಯೋಗಿಸಿಕೊಂಡು ಜನಗಳಿಗೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ಲಿ ಅನ್ನೋ ಅಭಿಪ್ರಾಯ ನಮ್ಮದಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನಿಸ್ತು, ಈ ಅನಲೈಸೇಷನ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.